ಫಸ್ಟು ಕಲ್ಯಾಣ್ಜಿ ಇಂಟ್ರಡಕ್ಷನ್ ಎಲ್ಲ ಪ್ಲ್ಯಾನ್ ಮಾಡಿದ್ದು ಹೆಲಿಕಾಪ್ಟ್ರಲ್ಲಿ ಬಂದು ಇಳೀತು. ಆಲ್ಮೋಸ್ಟ್ ಒಂದು ಎಪಿಸೋಡ್ಗೆ ಒಂದು ಕಾಲು ಲಕ್ಷ ರೂಪಾಯಿ ಆ ಕಾಲಕ್ಕೆ ನಮ್ಗೆ ತುಂಬ ಪಾಪ್ಯುಲರ್ ಆಗಿತ್ತು.
ಅವತ್ತಿನ ಕಾಲಘಟ್ಟದಲ್ಲಿ ನಿಮ್ಮ ಸೀರಿಯಲ್ಗಳ ವಿಚಾರವಾಗಿ ಮತ್ತು ಆ ಸ್ಲಾಟ್ಗಳ ವಿಚಾರವಾಗಿ. ಸೊ ಇನ್ನು ಮನೆತನ ಸೀರಿಯಲ್ ಅನ್ನುವಂಥದ್ದು ಆ ಒಂದು ಕಾಲಘಟ್ಟದಲ್ಲಿ ದೊಡ್ಡ ಒಂದು ಸಂಚಲನವನ್ನು ಮೂಡಿಸಿರುವಂತಹ ಧಾರಾವಾಹಿ ಅಂತಲೇ ಹೇಳ್ಬೋದು. ಸೊ ಅದರ ಅನುಭವ ಹೆಂಗಿತ್ತು ಸರ್? ಆ ತಾರಾ ಬಳಗ ಅಂದರೆ ದೊಡ್ಡ ತಾರಾ ಬಳಗ ಇತ್ತು. ಸೊ ಎಲ್ಲೋ ಒಂದು ಕಡೆ ಅವತ್ತಿನ ಜನ ಇವತ್ತಿಗೂ ನಾವು ಊರಲ್ಲಿ ನಾವು ಮಾತಾಡ್ತಿರ್ಬೇಕಾದ್ರೆ ಈ ಮನೆತನ ಸೀರಿಯಲ್ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಾ ಇರ್ತಾರೆ. ಅಂದರೆ ಅವತ್ತು ಅಷ್ಟು ಸ್ವಾರಸ್ಯವಾಗಿ ಹೇಳ್ಕೊಟ್ಟಿದ್ರಿ ಆ ಸೀರಿಯಲನ್ನು, ಕಥೆಯನ್ನಾಗಿರ್ಬೋದು ಎಲ್ಲವನ್ನು ಕೂಡ. ಸೊ ಅದ್ರ ಬಗ್ಗೆ ಹೇಳೋದಾದರೆ.
ಆ್ಯಕ್ಚುಲಿ ಮನೆತನ ಅನ್ನೋದು ಅದೇ ನಾವು ಆವಾಗಿಂದ ನೈಂಟಿ ಫೋರಿಂದನೂ ಮಾಡಬೇಕು ಅಂತೇಳಿ ನಾನು ಅಪ್ರೂವಲ್ ತೊಗೊಂಡಿದ್ದು. ನಂಗೆ ಬರೋ ಹೊತ್ತಿಗೆ ನೈಂಟಿ ಏಯ್ಟ್ ಏರಿಗೆ ಬಂದ್ವಿ, ನೈಂಟಿ ಸೆವೆನೆಲ್ಲ ಆಯಿತು.
ಹ್ಞೂ
ಆವಾಗ ತುಂಬ ಅಂದರೆ ನಾವೊಬ್ಬರೇ ಬಿಗಿನ್ ಮಾಡಿದ್ದು.
ಹ್ಞೂ ಓಕೆ
ಆವಾಗಿನ್ನೂ ಕನ್ನಡದಲ್ಲಿ ಯಾರೂ, ನಮ್ಮದೇ ಪ್ರೊಡಕ್ಷನ್ ಹೌಸ್.
ಓಕೆ ನಿಮ್ಮದೇ ಪ್ರೊಡಕ್ಷನ್ ಹೌಸು. ಹ್ಞೂ ಹ್ಞೂ
ಸೊ ಇದ್ರ ಮ ಅದಕ್ಕೂ ಮುಂಚೆ ಏನಾಗಿತ್ತು ಅಂದರೆ, ವೀಕ್ಲಿ ಸೀರಿಯಲ್ಸ್ ಮಾಡುವಾಗ ಆಮೇಲೆ ಶ್ಯಾಮ್ ಕಲ್ಯಾಣ್ಜಿ ಅವ್ರ ಜೊತೆಲಿ ತುಂಬ ಆ್ಯಕ್ಟ್ ಮಾಡಿದ್ದಾರೆ, ಕಲ್ಯಾಣ್ ಕುಮಾರ್ ಅವ್ರ ಜೊತೆಯಲ್ಲಿ.
ಹ್ಞೂ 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 ಹ್ಞೂ
ಹಾಗಾಗಿ ಮತ್ತು ನಮ್ಮ ತಾಯಿಯವ್ರು ಕೂಡ ತುಂಬ ಆ್ಯಕ್ಟ್ ಮಾಡಿದ್ದಾರೆ ಅವ್ರ ಜೊತೆಲಿ.
ಹ್ಞೂ ಕರೆಕ್ಟ್.
ಹಾಗಾಗಿ ನಮಗೆ ಚೆನ್ನಾಗಿ ಪರಿಚಯ ಇತ್ತು. ನಾ ಹೋಗಿ ಹೇಳ್ತಿದ್ದಾಗ ಒಪ್ಕೊಂಡ್ರು ನಾನು ಮಾಡ್ತೀನಿ ಅಂಥೇಳಿ.
ಹ್ಞೂ
ಪಂಡ್ರಮ್ಮ ಅಮ್ಮ ಮನೆಯಲ್ಲೇ ಇದ್ದರು. ಸೊ ಒಂದು ದೊಡ್ಡ ಸ್ಟಾರ್ ಕಾಸ್ಟ್ ಹಾಕಿ ಮಾಡಬೇಕು, ಅದು ಒಂದು ಫಸ್ಟ್ ಟೈಮ್ ಮೆಗಾ ಸೀರಿಯಲ್ ಮಾಡುವಾಗ ಅಂಥೇಳಿ ದೊಡ್ಡ ಸ್ಟಾರ್ ಕಾಸ್ಟ್ ಇಟ್ಕೊಂಡು ಫಸ್ಟು ಪೈಲಟ್ ಮಾಡಿದಾಗ ಇನ್ನೂ ದೊಡ್ಡ ಲೆವೆಲಲ್ಲಿ ಮಾಡೋ ಐಡಿಯಲ್ಲೇ ಇದ್ವಿ. ಹೋಗಿ ಸ್ಪಾನ್ಸರ್ಶಿಪ್ ಮಾತಾಡ್ಕೊಂಡು ಬಂದ್ವಿ. ಆಲ್ಮೋಸ್ಟ್ ಒಂದು ಎಪಿಸೋಡ್ಗೆ ಒಂದು ಕಾಲು ಲಕ್ಷ ರೂಪಾಯಿ ಆ ಕಾಲಕ್ಕೆ ನಮಗೆ ಸ್ಪಾನ್ಸರ್ಶಿಪ್ ಕಮಿಟ್ಮೆಂಟ್ ಸಿಕ್ತು ಆ ಕಾಲದಲ್ಲಿ ನೈಂಟಿ ಸೆವೆನಲ್ಲಿ.
ಆ ಕಾಲದಲ್ಲೇ ಸರ್. ಹ್ಞೂ
ಬಟ್ ಏನಾಯಿತು, ಇವರು ಸ್ಲಾಟ್ ಡಿಲೇ ಮಾಡಿ ಮಾಡಿ ನಮಗೆ ಸ್ಲಾಟ್ ಕೊಡೋ ಹೊತ್ತಿಗೆ ನಮಗೆ ಸಾಧಾರಣ ನೈಂಟಿ ಏಯ್ಟ್ ಜೂನಲ್ಲಿ ಬಂತು ಏರಿಗೆ.
ಹ್ಞೂ
ಅಲ್ಲಿ ಬರೋ ಹೊತ್ತಿಗೆ ನಮ್ಮ ಕಮಿಟ್ಮೆಂಟ್ ಎಲ್ಲ ಅವರು ಕಮಿಟ್ ಮಾಡಿದವರೆಲ್ಲ ಬ್ಯಾಕ್ ಇದು ಮಾಡಿದ್ರು, ಲೇಟ್ ಆಯಿತು ಅಂತ.
ತುಂಬ ಲೇಟ್ ಆಯಿತು ಅಂತ.
ಆಮೇಲೆ ನಮ್ಗೆ ಸಿಗಲಿಲ್ಲ ಒಳ್ಳೆ ಸ್ಪಾನ್ಸರು. ಫೈನಲಿ ಅದೆಷ್ಟೊಂದು ನಲ್ವತ್ತೈದು ಸಾವಿರಕ್ಕೆ, ಬಟ್ ಆ ಕಾಲದಲ್ಲಿ ಅದು ದೊಡ್ಡ ಅಮೌಂಟೇ.
ದೊಡ್ಡದೇ ಅಮೌಂಟು. ಓಕೆ. ಹ್ಞೂ
ಬಟ್ ಒಂದು ಕಾಲು ಲಕ್ಷ ಅಲ್ಲಿ ನಾ ಫಸ್ಟು ಕಲ್ಯಾಣ್ಜಿ ಇಂಟ್ರಡಕ್ಷನ್ ಎಲ್ಲ ಪ್ಲ್ಯಾನ್ ಮಾಡಿದ್ದು ಹೆಲಿಕಾಪ್ಟ್ರಲ್ಲಿ ಬಂದು ಇಳೀತಾರೆ ಅಂತೇಳಿ ಆ ಕಾಲಕ್ಕೆ.
ಓ, ಅದನ್ನು ಇವಾಗ ಇತ್ತೀಚೆಗೆ ಮಾಡ್ತಾವ್ರೆ ರೀ. ಓಕೆ.
ಸೊ ಆವಾಗಲೇ ನಾ ಹೇಳೋದು ನೈಂಟಿ ಸೆವೆನಲ್ಲಿ ಆ ಥರನೇ ಮೈಸೂರು ಪ್ಯಾಲೇಸ್, I mean ಬ್ಯಾಂಗ್ಳೂರ್ ಪ್ಯಾಲೇಸಲ್ಲಿ ಶೂಟ್ ಮಾಡೋದು ಎಲ್ಲ ಪ್ಲ್ಯಾನೆಲ್ಲ ಆ ರೇಂಜಲ್ಲಿ ಮಾಡಿಟ್ಟಿದ್ವಿ.
ಹ್ಞೂ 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 ಹ್ಞೂ
ಬಟ್ ಅದು ಆ ಥರ ಆಗಲಿಲ್ಲ. ಬಟ್ ಕಾಸ್ಟಿಂಗು ತುಂಬ ಹೆವಿ ಆಯ್ತು ಯಾವುದೇ ಕ್ಯಾರೆಕ್ಟರ್ಗೆ.
ಹ್ಞೂ
ನಂಗೆ ಪಾಪ ಪ್ರತಿಯೊಬ್ಬ ಆರ್ಟಿಸ್ಟು ಕೂಡ, ಈಗ ಲೋಕೇಶ್ ಅಣ್ಣ ಇರ್ಬೋದು, ಎಂ ಪಿ ಶಂಕರ್ ಅವರು, ಜಯಂತಿ ಅಮ್ಮ, ಯಾವ ಹೋಗಿ ಕೇಳಿದವ್ರು ಯಾರು ಅಂದರೆ ಎಕ್ಸೆಪ್ಟ್ ಒಬ್ಬರು, ಹೆಸರು ಬೇಡ ಅವ್ರದ್ದು.
ಹ್ಞೂ ಓಹ್! ಹ್ಮ್. ಇಲ್ಲ ಅಂದಿಲ್ಲ. ಯಾರು ಸರ್? ಓಕೆ. ಹಾಂ, ಹಾಂ, ಹಾಂ.
ಆಗಿನ ಸೀನಿಯರು, ಒಳ್ಳೆ ನಟರು ಕೂಡ ಅವರು. ನಟನೆ ಬಗ್ಗೆ ಎರಡನೇ ಮಾತಿಲ್ಲ, ತುಂಬ ಒಳ್ಳೆ ನಟ, Character actor.
ಹ್ಮ್, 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 ಹ್ಮ್. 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 Okay. ಹ್ಮ್, ಹ್ಮ್.
ಅವರು ನಕ್ಬಿಟ್ರು, ನಾವು ಮೆಗಾ ಸೀರಿಯಲ್ ಮಾಡ್ತೀವಿ ಅಂದ ತಕ್ಷಣ.
ಓಕೆ.
ಅದರಲ್ಲಿ ಮೇಯ್ನ್ ವಿಲನ್ ಕ್ಯಾರ
ಅಂದರೆ ಏನು ಚ ಇನ್ನು ಏನು ಅಂದರೆ ಚಿಕ್ಕ ವಯಸ್ಸು ಅಂತ ಅಥವಾ ಇಲ್ಲ ಅಂದರೆ ಆ ಕತೆ ಮೇಲೆ ನಂಬಿಕೆ ಇಲ್ಲ ಅಂತನಾ?
ಅಲ್ಲ, ಹಣ್ ಅಂದರೆ ಡೈಲಿ ಎಪಿಸೋಡ್ಸ್ ಅವಾಗಿನ್ನೂ ಕಾನ್ಸೆಪ್ಟೇ ಇರಲಿಲ್ವಲ್ಲ.
ಇರಲಿಲ್ಲ. ಹಾಂ.
ನೀವು ಸುಮ್ಮನೆ ಸ್ಟಾರ್ಟ್ ಮಾಡಿಬಿಟ್ಟು ಅರ್ಧಕ್ಕೆ ನಿಲ್ಲಿಸ್ತೀರ, ನಾನು ಯಾಕೆ ಬರಬೇಕು ಅನ್ನೋ ಥರ ಹೇಳಿಬಿಟ್ಟು ನಾನು ಒಂದು ಕೆಲಸ ಮಾಡಿ ನೂರು ಎಪಿಸೋಡ್ ಮಾಡಿ ಟೆಲಿಕಾಸ್ಟ್ ಮಾಡಿ ಅದಾದಮೇಲೆ ನಾನು ಬರ್ತೀನಿ, ಒಂದು ಆ್ಯಕ್ಟ್ ಮಾಡ್ತೀನಿ ಅಂತ.
ನಿಲ್ಲಿಸ್ತೀವಿ. ಓಕೆ. ಹ್ಮ್. ಹ್ಮ್. ಹ್ಮ್.
ನಾನು ನೂರನೇ ಎಪಿಸೋಡ್ ಆಗ್ತಿದ್ದೆ, ಅವ್ರಿಗೆ ಫೋನ್ ಮಾಡಿ, ಸರ್ ನೂರನೇ ಎಪಿಸೋಡ್ ಆಗಿದೆ, ಅದು ನಿಮ್ಮ ಅವಶ್ಯಕತೆ ನಮಗೆ ಇಲ್ಲ ಅಂತ.
ಹ್ಮ್. ಆಯ್ತು. ಹ್ಮ್. ಬೇಡ ಸರ್. ಹಂಗೆ ಹೇಳಿದ್ರಿ. ಹ್ಮ್, ಹ್ಮ್.
ಪಾಪ ಅಂದರೆ ಪಾಪ ಸೀನಿಯರ್ ಇದು ನಮ್ಗೆ ಆವಾಗ ನಮಗೂ ಏಜ್ ಹಂಗೆ ಇತ್ತು ಇದು.
ಹ್ಮ್. ಅದೇ, ಅದೇ, ಅದೇ. ಹ್ಮ್. ಹ್ಮ್, ಹ್ಮ್.
ಬಟ್ ಪಾಪ ಅವ್ರಿಗೆ ನಂಬಿಕೆ ಇರಲಿಲ್ಲ. ಆಮೇಲೆ ಒಂದೆರಡು ಸೀರಿಯಲ್ಸ್ ಅವರು ಬೇರೆಯವ್ರದ್ದು ಆ್ಯಕ್ಟ್ ಮಾಡಿದ್ರು ಅವರು.
ಮಾಡಿದ್ರು. ಹ್ಮ್, ಹ್ಮ್.
ನನಗಂದ್ರೆ ಅವ್ರಿಗೆ ಸೂಟ್ ಆಗೋಂಥ ಕ್ಯಾರೆಕ್ಟ್ರು ಆಮೇಲೆ ನನಗೆ ನಂಗೆ ಏನಾಗ್ಬಿಡೋದು, ಆ ಏಜ್ ಗ್ರೂಪ್ ಬಂದಾಗ ನನ್ನ ಕೈಲಿ ಆಲ್ರೆಡಿ ರೇಂಜ್ ಇರೋರು, ಲೋಕೇಶ್ ಆರ್ಟಿಸ್ಟ್ಗಳು ಮನೆಯಲ್ಲಿ ಇದ್ದಂಗೆ.
ಹ್ಮ್, ಹ್ಮ್, ಹ್ಮ್. ಓಹ್!
ಕಲ್ಯಾಣ್ಜಿನ್ ಬಿಟ್ಟು ನಾನು ಬೇರೆ ಯೋಚನೆ ಮಾಡೋಕ್ಕಾಗ್ತಿಲ್ಲ.
ಹ್ಮ್. ಹ್ಮ್.
ಇವರು ಲೋಕೇಶ್ ಅಣ್ಣ ಅವರು, ಎಂ ಪಿ ಶಂಕರ್ ಅವರು, ಆಮೇಲೆ ಇವರು ಯಾರು ರಾಜೇಶ್ ಅವರು,
ಹ್ಮ್, ಹ್ಮ್, ಹ್ಮ್. ಹ್ಮ್.
ಈಗ ನೆಗೆಟಿವ್ ಕ್ಯಾರೆಕ್ಟರ್ಸ್ ಅಂದರೆ ಅಶೋಕ್ ರಾವ್.
ಹ್ಮ್.
ಸೊ ಈ ಈ ಥರ ಆ ಟೈಮ್ನಲ್ಲಿ ಇದೆಯಲ್ವ, ನಾನು ಯಾವುದೋ ಒಂದು ಕತೆ ಮಾಡಬೇಕು ಅಂದರೆ ದಬ್ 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 ಅಂತ ಹೇಳಿ ನಾ ಇದೇ ಮಾ ಇದಾದ ಮೇಲೆ ಮನೆತನ ಆದಮೇಲೆ ಮಹಾಯಜ್ಞ ಅಂತ ಮಾಡಿದೆ ಕಾವೇರಿಗೆ.
ಹ್ಮ್. ಹ್ಮ್, ಹ್ಮ್.
ಅದು ಇಲ್ಲಿ ತನಕ ಯಾರು ಮತ್ತೆ ಮಾಡೋಕ್ಕೆ ಹೋಗಿಲ್ಲ. ಅದು every day one hour serial ಅದು, One hour.
ಹ್ಮ್. ಓಹ್! One hour okay. ಹ್ಮ್.
ಅದರಲ್ಲಿ ಈ ಮಹಾಭಾರತದ ಕ್ಯಾರೆಕ್ಟರ್ಸ್ ಥರ ಇಟ್ಕೊಂಡು ಸಾಮಾಜಿಕ ಇದು ಮಾಡ್ಕೊಂಡಿದ್ವಿ.
ಹ್ಮ್.
ಸೊ ಅದರಲ್ಲಿ ಧರ್ಮರಾಜನ್ ಇದು ಅಂದರೆ ಅದರ ಪ್ಯಾರಲಲ್ ಕ್ಯಾರೆಕ್ಟ್ರ್ ಬಂದು ಇವ್ರು ಮಾಡಿದರು, ನಮ್ಮ ಜಯಕುಮಾರ್ ಅಂದ್ಬಿಟ್ಟು ಒಬ್ರಿದ್ರು, ಅವ್ರು ಮಾಡಿದ್ರು.
ಹ್ಮ್, ಹ್ಮ್.
ಭೀಮ ಬಂದು ಎಂ ಪಿ ಶಂಕರ್, ಅರ್ಜುನ ಇವರು ನಮ್ಮ ಲೋಕೇಶ್ ಅವರು, ಆಮೇಲೆ ಕಿಟ್ಟಿ ಅವರು, ಅವರು ಇದು ಮಾಡಿದ್ರು ನಕುಲ ಮತ್ತು ಸಹದೇವ, ಕಿಟ್ಟಿ ಮತ್ತು ಇವರು ನಮ್ಮ ಎಚ್ ವಿ ಪ್ರಕಾಶ್.
ಓಕೆ. ಹ್ಮ್. ಹ್ಮ್.
ಆಮೇಲೆ ಪ್ಯಾರ್ಲಲ್ಲಿ ಕರ್ಣನ್ ಕ್ಯಾರೆಕ್ಟ್ರು ಇವರು ರಾಜೇಶ್ ಅವರು.
ಹ್ಮ್. ರಾಜ್ ಸರ್ದು.
ಹಾಂ, ಆಮೇಲೆ ಇದು ಕೃಷ್ಣ ಬಂದು ಇವರು ರಾಮಕೃಷ್ಣ ಅವರು, ಕೃಷ್ಣನ್ ಪ್ಯಾರಲಲ್ ಕ್ಯಾರೆಕ್ಟ್ರು.
ಓಹ್! ಹಾಂ. ಹ್ಮ್. ಇಡೀ ಚಿತ್ರರಂಗನೇ ಅಲ್ಲಿತ್ತು.
<laughs> ಆಮೇಲೆ ಇದು ಯಾರು ವಿಲ್ಲನ್, ಇದು ನಾನು ವಜ್ರಮುನಿ ಅವ್ರನ್ನ ಕೇಳಿದೆ, ಪಾಪ ಅವ್ರಿಗೆ ಅಷ್ಟೊತ್ತಿಗೆ ಡಯಾಲಿಸಿಸ್ಗೆ ಬಂದುಬಿಟ್ಟಿದ್ರು.
<laughs> ಹ್ಮ್. ಓಕೆ. ಹ್ಮ್, ಹ್ಮ್, ಹ್ಮ್.
ಮನೆಗೆ ಕರೆಸಿ ಮಾತಾಡಿ ಹೇಳಿದ್ರು, ಇಲ್ಲ ಮರಿ ನನ್ನ ಕೈಲಿ ಆಗ್ತಿಲ್ಲ, ಇಲ್ಲಾಂದರೆ ಡೆಫಿನೆಟಾಗಿ ಮಾಡ್ತಿದ್ದೆ ಅಂದ್ಬಿಟ್ಟು.
ಹ್ಮ್. ಹ್ಮ್, ಹ್ಮ್.
ಆಮೇಲೆ ಹುಲಿವಾನ್ ಗಂಗಾಧರಯ್ಯ ಅವರೇ ಸಜೆಸ್ಟ್ ಮಾಡಿದ್ದು, ವಜ್ರಮುನಿ ಅವರೇ ಹೇಳಿದ್ರು ನಾಟಕದವ್ರು ಇದ್ದಾರೆ ಅವ್ರನ್ನೇ ಹಾಕು ಅಂತೇಳಿ.
ಹ್ಮ್, ಹ್ಮ್.
ಅವ್ರು ನನ್ನ ಮನೆತನದಲ್ಲೂ ಮಾಡಿದರು ಹುಲಿವಾನ್, ಅವ್ರನ್ನೇ ಹಾಕು ಆ ಕ್ಯಾರೆಕ್ಟ್ರಿಗೆ, ಮತ್ತೆ ಇದು ಮಾಡಬೇಡ. ಆಮೇಲೆ ಅಮ್ಮ ಮಾಡಿದ್ರು ಇದು ಕುಂತಿ ಕ್ಯಾರೆಕ್ಟ್ರು.
ಹೌದು. ಹ್ಮ್.
ಆಮೇಲೆ ಇದು ಯಾವುದು ಶಕುನಿ ಇದು ಕ್ಯಾ ಪ್ಯಾರ್ಲಲ್ಲು ಮಾಸ್ಟರ್ ಹಿರಣ್ಣಯ್ಯ.
ಒಬ್ಬ ಓಹೋ!
ಸೊ ಮುಟ್ಟು ಕಾಸ್ಟಿಂಗ್ ಅಂದರೆ ದುಶಾಸನ, ಶಂಕರ್ ಅಶ್ವಥ್.
ಹ್ಮ್, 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 ಹ್ಮ್.
ಸೊ ಆಲ್ಮೋಸ್ಟ್
ಚಿತ್ರರಂಗದಲ್ಲಿ ಯಾರಿದ್ದಾರೆ ಅಂತಂದ್ರೆ ಈ ಸೀರಿಯಲ್ ನೋಡ್ರಪ್ಪ ನೀವು ಅಂತ ಹೇಳಿ.
ಹೌದೌದೌದು,
<chuckles> ಆ ರೇಂಜಿಗೆ ಇತ್ತಂದ್ರೆ ಈಗ ಆ,
ಹಾಂ ಆಲ್ಮೋಸ್ಟ್ ಒಂದು ನೂರ ಐವತ್ತು ಎಪಿಸೋಡನ್ನು ಮಾಡಿದ್ವಿ ಅದು. ಅಷ್ಟೊತ್ತಿಗೆ ಕಾವೇರಿ ಚಾನಲ್ ಇದಾಯ್ತಲ್ವ, ಕ್ಲೋಸ್ ಆಯ್ತು.
ಹೌದು, ಹೌದು.
ಇಲ್ಲಾಂದರೆ ನಾವು ತುಂಬ ಪಾಪ್ಯುಲರ್ ಆಗಿತ್ತು.
ಹ್ಮ್, ಹ್ಮ್.